ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆ ಅಂಗವಾಗಿ ಆಗಸ್ಟ್ ಹನ್ನೊಂದರಂದು ಬೃಹತ್ ವಾಹನ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಹಿಂದೂ ಜಾಗರಣ ವೇದಿಕೆ ಸಹ ಸಂಚಾಲಕ್ ಪುತ್ತಾಮನೆ ಅನಿಲ್ ಪ್ರಸಾದ್ ತಿಳಿಸಿದ್ದಾರೆ. ಗೋಣಿಕೊಪ್ಪ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆರಂಭಗೊಂಡು ಪೊನ್ನಂಪೇಟೆ ಕೊಡವ ಸಮಾಜದವರೆಗೆ ವಾಹನ ಜಾಥಾ ನೆರವೇರಲಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ನಮಸ್ಕಾರ. ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಅಂಗವಾಗಿ ನಾವು ಒಂದು ಬೃಹತ್ ವಾಹನ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನಿಟ್ಟಿನಲ್ಲಿ ನಾವಿವತ್ತು ಪತ್ರಿಕಾಗೋಷ್ಠಿಯನ್ನು ಕೂಡ ನೆರವೇರಿಸ್ತಾ ಇದ್ದೇವೆ. ಪುತ್ತಾಮನೆ ಅನಿಲ್ ಪ್ರಸಾದ್, ಹಿಂದೂ ಜಾಗರಣ ವೇದಿಕೆಯ ಪೊನ್ನಂಪೇಟೆ ತಾಲೂಕು ಸಹ ಸಂಯೋಜಕ್, ನನ್ನೊಂದಿಗೆ ಜಿಲ್ಲಾ ಸಹ ಸಂಯೋಜಕ್ ಅಲುಮಡ ಶರತ್ರವರಿದ್ದಾರೆ. ಹಾಗೆ ತಾಲೂಕು ಸಂಯೋಜಕರು ಸುಳ್ಳಿಮಡ ಸಂಪತ್ರವರಿದ್ದಾರೆ. ಹಾಗೆ ಪೊನ್ನಂಪೇಟೆ ತಾಲೂಕು ಸಹ ಸಂಯೋಜಕ್ ಮುಳ್ಳೆಂಗಡ ಸುಕೇಶ್ರವರಿದ್ದಾರೆ. ನಿಧಿ ಪ್ರಮುಖ್ ಪುತ್ತಮನೆ ಯತೀಶ್ರವರಿದ್ದಾರೆ. ಹಾಗೆ ಕಾನೂನು ಬಾಹಿರ ಚಟುವಟಿಕೆ ಪ್ರಮುಖ ಸುಳ್ಳಿಮಡ ರಾಕೇಶ್ರವರು ನಮ್ಮೊಂದಿಗಿದ್ದಾರೆ. ಹಾಗೆ ಇವತ್ತು ಮಾಧ್ಯಮ ಮಿತ್ರರು ತಾವು ಇದ್ದೀರಿ, ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತೇನೆ. ಪೊನ್ನಂಪೇಟೆ ತಾಲೂಕು ಹಿಂದೂ ಜಾಗರಣ ವೇದಿಕೆ ವತಿಯಿಂದ ಅಖಂಡ ಭಾರತ ಸಂಕಲ್ಪ ದಿನದ ಪ್ರಯುಕ್ತ ಏನು ಬೃಹತ್ ವಾಹನ ಜಾಥಾ ಕಾರ್ಯಕ್ರಮವನ್ನು ನಾವು ಇದೇ ಆಗಸ್ಟ್ ಹನ್ನೊಂದು ಸೋಮವಾರದಂದು ಬೆಳಿಗ್ಗೆ ಒಂಬತ್ತುವರೆ ಗಂಟೆಗೆ ಸಂ ಸರಿಯಾಗಿ ಗೋಣಿಕೊಪ್ಪಲಿನ ಆರ್ ಎಂ ಸಿ ಮುಂಭಾಗದಿಂದ ಗೋಣಿಕೊಪ್ಪ ಬಸ್ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಬೈಪಾಸ್ ಮಾರ್ಗವಾಗಿ ಪೊನ್ನಂಪೇಟೆ ಕೊಡವ ಸಮಾಜದವರೆಗೆ ನೆರವೇರಿಸುತ್ತಿದ್ದೇವೆ. ನಂತರ ಸುಮಾರು ಹನ್ನೊಂದು ಮೂವತ್ತು ಗಂಟೆಗೆ ಕಾರ್ಯಕ್ರಮ ಸಭಾ ಕಾರ್ಯಕ್ರಮವು ಆರಂಭಗೊಳ್ಳುತ್ತದೆ. ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಮೇಜರ್ ಬಿದ್ದಂಡ ಅಯ್ಯಪ್ಪ ನಂಜಪ್ಪ ಇವರು ಸ್ವರ್ಣ ಪದಕ ವಿಜೇತರು, ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿದ್ದಾರೆ. ಹಾಗೆ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣಕಾರರಾಗಿ ಕುಮಾರಿ ಶ್ರೀಶಾ ಇವರು ಬಾಲವಾಗ್ಮಿ ಶುಂಠಿಕೊಪ್ಪದವರು, ಇವರು ದಿಕ್ಸೂಚಿ ಭಾಷಣವನ್ನು ನಡೆಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಹಾಗೂ ನಾಲ್ಕು ಚಕ್ರ ವಾಹನಗಳು ಸೇರಿ ಒಟ್ಟು ಒಂದು ಮುನ್ನೂರು ಮುನ್ನೂರು ವಾಹನಗಳು ಬರುವ ನಿರೀಕ್ಷೆ ಇದೆ. ಈ ಅಖಂಡ ಭಾರತ ಸಂಕಲ್ಪ ದಿನಾಚರಣೆಯ ಉದ್ದೇಶವನ್ನು ನಾವು ಅರ್ಥೈಸಿಕೊಳ್ಳುವಂಥದ್ದು, ಯಾತಕ್ಕಾಗಿ ಈ ಅಖಂಡ ಭಾರತ ಸಂಕಲ್ಪವನ್ನು ನಾವು ನಡೆಸ್ತೇವೆ ಅನ್ನುವಂಥದ್ದನ್ನು.
ಪೊನ್ನಂಪೇಟೆ ತಾಲೂಕು ಅವರು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬರುವ ವಾಹನಗಳು ಎಲ್ಲ ಡಾಕ್ಯುಮೆಂಟನ್ನು ಕಡ್ಡಾಯವಾಗಿ ಪಕ್ಕ ತರಬೇಕಾಗಿದೆ.
ದಾಖಲಾತಿ.
ದಾಖಲಾತಿ ಜೊತೆಗೆ ಹೆಲ್ಮೆಟ್, ದ್ವಿಚಕ್ರ ವಾಹನ ಇಬ್ಬರು ಇದ್ದರೆ ಇಬ್ಬರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಬೇಕಾಗುತ್ತದೆ. ಮತ್ತು ಯಾವುದೇ ಘೋಷಣೆ ಕೂಗದೆ, ರಸ್ತೆಯಲ್ಲಿ ಅಡ್ಡ ತಿಡ್ಡಿ ಓಡಿಸದೆ, ರಸ್ ಒಂದು ಡಿಸಿಪ್ಲಿನಾಗಿ ಶಿಸ್ತುಬದ್ಧವಾಗಿ ಸಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಎಲ್ಲ ದೇಶಭಕ್ತರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಜಿಲ್ಲಾ ಸಂಯೋಜಕ್ ಅಲ್ಲುಮಾಡ ಶರತ್, ತಾಲೂಕು ಸಹ ಸಂಚಾಲಕ ಸತೀಶ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.